ನೋಡಿ, ಮಾವಿನ ಹಣ್ಣಿನ ಹೋಳಿಗೆ ಅಂತೂ ತುಂಬಾ ಚೆನ್ನಾಗಿ ಮಸ್ತಾಗಿ ಬಂದಿದ್ದಾವೆ, ಸಖತ್ತಾಗಿದ್ದಾವೆ. ನನಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ. ಈ ಥರ ನೀವು ಒಮ್ಮೆ ಮಾವಿನ ಹಣ್ಣಿನ ಹೋಳಿಗೆ ಮಾಡ್ಕೊಳ್ಳಿ. ನೋಡಿ ಹೇಗೆ ಬಂದಿದ್ದಾವೆ ಅಂತ, ಮಸ್ತಾಗಿದ್ದಾವೆ. ಈ ಥರ ತುಂಬ ಚೆನ್ನಾಗಿ ತುಪ್ಪ ಹಚ್ಕೊಂಡು ತಿಂದರೆ ವಾವ್, ಸೂಪರ್ ಅಂದರೆ ಸೂಪರು. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ friends. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನಮ್ಮ ಮೇಡಮ್ ಹಾಕೋತಾರೆ ನೋಡಿ, ಓದ್ತಾ ಇದ್ದಾರೆ. ಟೈಮ್ ಒಂದು ಗಂಟೆ ಆಗಿದೆ ಈಗ ಮಧ್ಯಾಹ್ನ ಅಲ್ಲ ಶ್ರೇಯಾ? ಟೈಮ್ ಒಂದು ಗಂಟೆ ಆಗಿದೆ ಫ್ರೆಂಡ್ಸ್. ಈಗ ಟೈಮ್ ಜಾಸ್ತಿನೇ ಆಗಿದೆ. ನಾನು ಏನು ಮಾಡಿದೆ ಬೆಳಗ್ಗೆಯಿಂದ ಅಂದರೆ, ಬೆಳಗ್ಗೆ ಸ್ವಲ್ಪ ಅದು ಇದು ಇತ್ತು, ತಿಂದರು. ಈಗ ಇಲ್ಲಿ ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ. ದೋಸೆ ನೋಡಿ, ಬೆಳಗ್ಗೆ ತಿಂಡಿಗೆ ಮಾಡಬೇಕಾಗಿರೋಂಥ ದೋಸೆ ಈಗ ಮಾಡ್ತಾಯಿದ್ದೀನಿ. ಶ್ರೇಯಮ್ಮ ಹಿಟ್ಟು ರುಬ್ಬಿಟ್ಟಾಳೆ ನಿನ್ನೆ, ಅವಳೇ ಹಿಟ್ಟು ರುಬ್ಬಿಟ್ಟಿದ್ದಾಳೆ. ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಉಬ್ಬಿದೆ ಅಲ್ಲ. ಈಗ ಇದಕ್ಕೆ ಉಪ್ಪೆಲ್ಲ ರಾತ್ರಿನೇ ಹಾಕಿಡ್ತೇನೆ. ಸ್ವಲ್ಪ ಇದಕ್ಕೆ ಸಕ್ಕರೆ ಹಾಕ್ತೇನೆ, ಕಲರ್ ಚೆನ್ನಾಗಿ ಬರುತ್ತೆ. ಇನ್ನೊಂದು ಐದು ನಿಮಿಷ ಬಿಟ್ಟು ಮಾಡಿದರೆ ಆಯಿತು. ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ತಿರುಗಿಸ್ಕೊತೇನೆ ಫ್ರೆಂಡ್ಸ್. ನೋಡಿ ಎಷ್ಟು ಒಳಗೆ ಹೋಯಿತು ದೋಸೆ ಹಿಟ್ಟು ಅಲ್ವಾ. ನೋಡಿ ಈ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಆವಾಗಲೇ ಎಲ್ಲಿಗಿತ್ತು, ಈಗ ಎಲ್ಲಿಗೆ ಆಯಿತು ನೋಡಿ, ಅರ್ಧಕ್ಕರ್ಧ ಕಮ್ಮಿ ಆಯಿತು. ಇದು ಸ್ವಲ್ಪ ಸಕ್ಕರೆ ಎಲ್ಲ ಸ್ಪ್ರೆಡ್ ಆಗಲಿ. ದೋಸೆ ಹಾಕ್ತೇನೆ, ಮಧ್ಯಾಹ್ನಕ್ಕೆ ಹಾಕ್ತಾಯಿದ್ದೀನಿ ನಾನು. ನೋಡಿ ಈಗ ದೋಸೆ ಹಾಕ್ತೇನೆ ಫ್ರೆಂಡ್ಸ. ಈಗ ಟೈಮ್ ಆಗಿದೆ ನೋಡಿ, ಎಲ್ಲ ಸುತ್ತು ಅಂಟ್ಕೊಂಡ್ಬಿಟ್ಟಿದೆ ಎಲ್ಲ ತಕ್ಕೊಂಡು ನೋಡಿ. ಈಗ ಒಂದೇ ಥರ ಆಯ್ತಲ್ಲ ಹಿಟ್ಟು, ಒಂದೇ ಲೆವೆಲು. ಇದನ್ನ ಈಗ ದೋಸೆ ಹಾಕ್ತೇನೆ. ಹೇಗಿದ್ರು ಆಲೂಗಡ್ಡೆ ಪದಾರ್ಥನೂ ರೆಡಿ ಇದೆ. ಇಲ್ಲಿ ದೋಸೆ ಹಂಚು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಹಂಚು ಕೂಡ ಕಾದಿದೆ ಹಂಚು ನೋಡಿ. ಈಗ ಇಲ್ಲಿ ನಮ್ಗೆ ಎಷ್ಟು ಬೇಕಷ್ಟು ದೋಸೆ ಹಿಟ್ಟು ಹಾಕ್ಕೊಂಡು ತಿರುಗಿಸ್ಕೊಂಡ್ರೆ ಆಯಿತು ನೋಡಿ ಫ್ರೆಂಡ್ಸ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕಾಗುತ್ತೆ. ಎಣ್ಣೆ ಹಾಕಿದ್ರೇ ಸ್ವಲ್ಪ ದೋಸೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವೆ. ಎಣ್ಣೆ ಇಂಟ್ರೆಸ್ಟ್ ಇಲ್ಲ ಬೇಡ ಅನ್ನೋರು ತುಪ್ಪ ಹಾಕ್ಕೋಬೋದು ನೋಡಿ.
ಇದ್ರ ಮೇಲೆ ಮುಚ್ಚಳ ಮುಚ್ಚಿದ್ರೂ ಬರುತ್ತೆ, ಇಲ್ಲಾಂದರೆ ಹಾಗೇನೂ ಬೇಯಿಸ್ಕೋಬೋದು. ಹಾಗೆ ಬೇಯಿಸ್ತಾ ಇದ್ದೀನಿ ಇವತ್ತು. ಇದು ಚೆನ್ನಾಗಿ ಬೇಯಲಿ ನೋಡಿ. ಈಗ ದೋಸೆ ತೆಗೆದು ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬರುತ್ತೆ. ಈ ಸೈಡು ಬೇಕಂದರೆ ಬೇಯಿಸ್ಕೊಳ್ಳಿ, ಬೇಡ ಆದರೆ ಬೇಡಿ, ಪರವಾಗಿಲ್ಲ. ಹೇಗೆ ಇಷ್ಟ ಬರುತ್ತೋ ಆ ಥರ ಮಾಡ್ಕೊಳ್ಳಿ. ಈಗ ಶ್ರೇಯಾ ನಾನು ದೋಸೆ ಮಾಡ್ಕೊಂಡು ತಿಂತೀವಿ ಫ್ರೆಂಡ್ಸ್. ಈಗ ಅಲ್ಲ ಶ್ರೇಯಮ್ಮ? ನೋಡಿ ದೋಸೆ ರೆಡಿ ಆಗ್ಯಾವ ಫ್ರೆಂಡ್ಸ. ಇನ್ನು ಹಾಕ್ತಾಯಿದ್ದೀನಿ. ಶ್ರೇಯಮ್ಮಗ ಹಾಕಿ ಬಿಸಿ ಬಿಸಿ ಹಾಕಿದರೆ ನೋಡಿ ಎಷ್ಟು ಈಸಿಯಾಗಿ ಬರ್ತಾವೆ ದೋಸೆ. ಏನು ಹಾಕಿಲ್ಲ, ಉದ್ದಿನಬೇಳೆ ಅಕ್ಕಿ ನೆನೆ ಇಟ್ಟಿದ್ದೆ. ಈಗ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ರಾತ್ರಿ ರುಬ್ಬಿಟ್ಟಿದ್ದೆ. ಉಪ್ಪು ಹಾಕಿ ಉಪ್ಪು ಹಾಕಿ ಇಡ್ತೀನಿ ಫ್ರೆಂಡ್ಸ್ ನಾನು. ಈ ಥರ ಉಬ್ಬಿ ಬರುತ್ತೆ ಹಿಟ್ಟು ಚೆನ್ನಾಗಿ. ಈಗ ದೋಸೆ ಮಾಡ್ಕೊಂಡು ತಿಂತೇನೆ. ಈಗ ನೋಡಿ ನಮ್ಮದು ತಿಂಡಿ ಹ ಒಂದು ಗಂಟೆಗೆ, ಹಾಗಾಗಿ ಮತ್ತೆ ಸಿಗ್ತೇನೆ. ನೋಡಿ ಫ್ರೆಂಡ್ಸ, ಈಗ ಆವಾಗಲೇ ದೋಸೆ ಮಾಡಿದ್ದೀವಿ, ತಿಂದೀವಿ, ಆಯಿತು. ಈಗ ಮಾವಿನ ಹಣ್ಣಿನ ಹೋಳಿಗೆ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಮಾವಿನ ಹಣ್ಣಿನ ಪೂರ್ಣ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಪರಿಮಳ ಅಂತೂ ಮಾವಿನ ಹಣ್ಣಿನ ಸೂಪರಾಗಿ ಬರ್ತಾಯಿದೆ. ಇಲ್ಲಿ ಮಾಡ್ತಾಯಿದ್ದೀನಿ, ಬೇಯಿಸ್ತಾ ಇದ್ದೀನಿ, ಲಟ್ಟಿಸ್ತಾ ಇದ್ದೀನಿ, ಎರಡೂ ಮಾಡ್ತಾಯಿದ್ದೀನಿ ಎಲ್ಲ. ನೋಡಿ ಸಖತ್ತಾಗಿ ಬರ್ತಾಯಿದೆ. ನಾನು ಫಸ್ಟ್ ಟೈಮ್ ಮಾವಿನ ಹಣ್ಣಿನ ಹೋಳಿಗೆ ಮಾಡ್ತಾಯಿರೋದು. ತುಂಬ ಚೆನ್ನಾಗಿರುತ್ತೆ ರೆಸಿಪಿ. ರೆಸಿಪಿ ಕೂಡಲೇ ಬರ್ತಾಯಿದೆ. ಮಾಡಿದ ತಕ್ಷಣ ನಾಳೆ ವಿಡಿಯೋದಲ್ಲೇ ಬಂದುಬಿಡುತ್ತೆ ನೋಡಿ, ಸಪೋರ್ಟ್ ಮಾಡಿ. ತುಂಬ ಟೇಸ್ಟಿಯಾಗಿರುವಂಥ ರೆಸಿಪಿ ಅಂತಲೇ ಹೇಳ್ಬೋದು ನೋಡಿ. ಇದಕ್ಕೆ ತುಪ್ಪ ಕೂಡ ಹಾಕೋಬೋದು. ತುಪ್ಪ ಬೇಡ ಅಂದರೆ ಕೂಡ ನೀವು ಎಣ್ಣೆ ಕೂಡ ಹಾಕ್ಕೊಂಡು ಬೇಯಿಸ್ಕೋಬೋದು. ನಾನಿಲ್ಲಿ ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರಾಗಿದೆ ನೋಡಿ. ಇಲ್ಲಿ ಸ್ವಲ್ಪ ಎಣ್ಣೆ ಹಚ್ಚಿ ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ನಾನು ತಗಡಿನ ಮೇಲೆ ತೀಡಿ ಬೇಯಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ತಗಡಿಲ್ಲ ಅಂದರೆ ಬಟರ್ ಪೇಪರು ಕಟ್ ಮಾಡಿ ನೋಡಿ ಯಾವ ಥರ ಬಂದಿದೆ. ಹೂ ಈ ಥರ ಹೂರ್ಣ ಕಮ್ಮಿ ಆಗಬೇಕು, ಜಾಸ್ತಿ ಆಗಬೇಕು ಹೂರ್ಣ. ಸಾರಿ ಫ್ರೆಂಡ್ಸ, ಹಿಟ್ಟು ಕಮ್ಮಿ ಆಗಬೇಕು. ಯಾವುದೇ ಹೋಳಿಗೆಗೆ ಆದರೂ ಈ ಥರ ಬರಬೇಕು ನೋಡಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಯಾಕಂದರೆ ಹಿಟ್ಟು ಕಮ್ಮಿ ಇರುತ್ತಲ್ಲ ನೋಡಿ. ಇಲ್ಲಿ ನೋಡಿ ತಿರುಗಿಸಿ ಹಾಕ್ತಾಯಿದ್ದೀನಿ ನಾನು. ಟೇಸ್ಟ್ ಅಂತೂ ಸೂಪರ್ ನೋಡ್ರಿ. ಬೇಯಿಸಕ್ಕೆ ತನಕ ಮಾವಿನ ಹಣ್ಣಿನ ಪರಿಮಳ ಬರ್ತಾಯಿದೆ, ತುಂಬ ಚೆನ್ನಾಗಿದೆ. ಇಲ್ಲಿ ಮಾಡಿಟ್ಟಿದ್ದೀನಿ ನೋಡಿ, ರೆಸಿಪಿ ಮಾಡಿದ್ದೇನೆ. ಮತ್ತು ಅಷ್ಟೇ ಗಟ್ಟಿಯಾಗಿ ಬಂದಿದ್ದಾವೆ.
ಮಸ್ತಾಗಿ ಬಂದಿದ್ದಾವೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಎಲ್ಲರೂ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಪ್ಲೀಸ್. ಎಷ್ಟು ಶೇರ್ ಮಾಡ್ತೀರ ಅಷ್ಟು ನಮಗೂ ಕೂಡ ಒಳ್ಳೆಯದು ಫ್ರೆಂಡ್ಸ. ನೋಡಿ, ಹೂರ್ಣ ಕೂಡ ಮಾವಿನ ಹಣ್ಣು ಹಾಕಿ ಮಾಡಿದರೆ ಎಷ್ಟು ಗಟ್ಟಿಯಾಗಿ ಬಂದಿದೆ. ಕೈಯಲ್ಲಿ ಹೋಳ್ಗೆ ಮೆತ್ತಗಾಗಲ್ಲ, ಗಟ್ಟಿ ಕೂಡ ಬರ್ತಾ ಇದ್ದಾವೆ ಹೋಳ್ಗೆ. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರೋಂಥ ಹೋಳ್ಗೆ. ನಾನು ಫಸ್ಟ್ ಟೈಮ್ ನೋಡಿ, ಯಾವಾಗೂ ಮಾಡಿರಲಿಲ್ಲ. ಎಲ್ಲ ಹೋಳ್ಗೆ ಮಾಡಿದ್ನಿ, ಆದರೆ ಈ ಥರ ಹೋಳ್ಗೆ ಮಾಡಿರ್ತಾರೆ. ನಿಮಗೆ ಬೇಡ ಅಂದರೆ ಈ ಥರನೂ ಇದನ್ನು ಮಾಡ್ಕೋಬೋದು, ಇಲ್ಲಪ್ಪ ಅಂದರೆ ಕೈಯಿಂದ ನೋಡಿ ಈಸಿಯಾಗಿ ದೊಡ್ಡದಾಗತ್ತೆ. ನಿಮಗೆ ಬೇಡ ಅಂದರೆ ಈ ಥರ ಲಟ್ಟಿಸ್ಕೊಳ್ಳಿ, ಲಟ್ಟಣಿಗೆಯಿಂದ, ಚಪಾತಿ ಮಾಡೋ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ಳಿ, ಅದು ಕೂಡ ಈಸಿಯಾಗಿ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಹಲಸಿನ ಹಣ್ಣಿಂದ ಕೂಡ ಮಾಡ್ತಾರಂತೆ. ನಾನೇನು ಮಾಡಿಲ್ಲ ಫ್ರೆಂಡ್ಸ್ ಹಲಸಿನ ಹಣ್ಣಿಂದ ಯಾವಾಗಲೂ. ನೋಡಿ ಇಲ್ಲಿ ರೆಡಿ ಆಗ್ತಾಯಿದೆ, ಇಲ್ಲಿ ಬೇಯ್ತಾ ಇದೆ, ಇನ್ನೊಂದು ಸ್ವಲ್ಪ ಬೇಯಬೇಕು. ಎಷ್ಟು ತುಂಬಾ ನಾನು ಮಾಡಲೇನೆ ಪರಿಮಳ ತುಂಬ ಚೆನ್ನಾಗಿ ಬರಕಾಯಿತ್ತು. ಎರಡು ಮಾವಿನ ಹಣ್ಣು ಹಾಕಿದ್ದೇನೆ ಇದಕ್ಕೆ. ಎರಡು ಮಾವಿನ ಹಣ್ಣು, ಸ್ವಲ್ಪ ಬಾಂಬೆ ರವೆ, ಸ್ವಲ್ಪ ಇದು ಹಾಕಿ ಮಾಡಿದ್ದೇನೆ. ಏನಂದರೆ ಕೊಬ್ಬರಿ, ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಅಲ್ಲ, ಒಣ ಕೊಬ್ಬರಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಮೆದುವಾಗಿ ಬರ್ತಾ ಇದ್ದಾವೆ. ಈಗ ನಾನು ಮಾಡ್ಕೋತೇನೆ. ಇದಾದಮೇಲೆ ಇದರ ರೆಸಿಪಿ ಬರುತ್ತೆ ಫ್ರೆಂಡ್ಸ, ಹೇಗೆ ಹೇಗಿದ್ದಾವೆ ಅಂಥೇಳಿ ಟೇಸ್ಟ್ ಮಾಡಿ ಹೇಳ್ತೇನೆ. ನೋಡಿ, ಇಷ್ಟೋ ತನಕ ಹೋಳಿಗೆ ಆಯಿತು. ಹೋಳಿಗೆ ಮಾಡಿದೆ, ಮಾಡಿ ಶ್ರೇಯಾ ಬೈತಾ ಇದ್ಲು ಫ್ರೆಂಡ್ಸ್. ಬೆಳಗ್ಗೆಯಿಂದ ಎರಡು ಸತಿ ಅವಳೇ ಪಾತ್ರೆ ತೊಳೆದಿದ್ದಾಳೆ. ಈಗ ಪಾತ್ರೆ ತೊಳೆದು ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡೋದು ನಿನ್ನ ಜವಾಬ್ದಾರಿ ಅಂತ ಬೈತಾ ಇದ್ಲು. ಅವಳದು ಎಕ್ಸಾಮ್ ಇದೆ, ಹಾಗಾಗಿ ಬೇಡ ಅಂಥೇಳಿ ಇವತ್ತು ಗ್ಯಾಸ್ ಕಟ್ಟೆ ಪಾತ್ರೆ ಎಲ್ಲ ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ನೋಡಿ ಇಲ್ಲಿ ಹೋಳಿಗೆ ಯಾವ ಥರ ಬಂದಿದೆ ಅಂಥೇಳಿ ನೋಡಿ. ಹೋಳಿಗೆ ಬಂದಿದೆ ಮಸ್ತ್ ಅಂದ್ರೆ ಮಸ್ತ್ ನೋಡಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವತ್ತೇ ಬರುತ್ತೆ ರೆಸಿಪಿ, ನೋಡಿ ಸಪೋರ್ಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ವಾವ್ ಸೂಪರ್ ಬಂದಿದೆ, ಟೇಸ್ಟ್ ಮಸ್ತಾಗಿದೆ. ನಾನು ಎರಡು ಮಾವಿನ ಹಣ್ಣಿಂದು ಹೋಳಿಗೆ ಮಾಡಿರೋದು, ತುಂಬಾ ಸೂಪರಾಗಿ ಬಂದಿದೆ. ಈಗ ನಾನು ಇಲ್ಲಿ ಗ್ಯಾಸ್ ಕಟ್ಟೆ ಮೀನು ಎಲ್ಲ ತೆಗ್ದೀನಿ. ಇಲ್ಲಿ ಸೋಪ್ ಹಚ್ಚಿ ತಿಕ್ಕೊಂಡೆ, ಸ್ವಲ್ಪ ಎಣ್ಣೆ ಎಲ್ಲ ಹತ್ತಿತ್ತು. ಇಷ್ಟು ಪಾತ್ರೆ ಇದೆ, ಇದಷ್ಟು ಪಾತ್ರೆ ಕ್ಲೀನ್ ಮಾಡ್ಕೊತೀನಿ. ಗ್ಯಾಸ್ ಕಟ್ಟೆ ಒಂದು ಕ್ಲೀನ್ ಮಾಡಿಬಿಡ್ತೀನಿ. ಮಳೆ ಇಲ್ಲ ಏನಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು ಸೆಕೆ ಅಂತ ನೋಡಿ. ಕಿಚನ್ ರೂಮಲ್ಲಿ ಫ್ಯಾನ್ ಇಷ್ಟಿದ್ರೂ ನೈಟಿ ಒದ್ದೆ ಆಗ್ತಾಯಿದೆ, ಅಷ್ಟು ಸೆಕೆ ಇದೆ ನಮಗಂತೂ, ನೋಡೋದಕ್ಕಾಗ್ತಾಯಿಲ್ಲ ಫ್ರೆಂಡ್ಸ.
ಇವತ್ತಿಂದು ಮಾವಿನ ಹಣ್ಣಿನ ಹೋಳಿಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನಾನು ಫಸ್ಟ್ ಟೈಮ್ ಮಾಡಿದ್ದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಂದಿದೆ ಮಸ್ತಾಗಿ. ಮೆಜರ್ಮೆಂಟ್ ಕರೆಕ್ಟಾಗಿ ಇದೇ ಮೆಜರ್ಮೆಂಟಲ್ಲಿ ಮಾಡಿದರೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಮಸ್ತಾಗುತ್ತೆ. ಹಾಗೇನೂ ತಿನ್ಲಿಕ್ಕೆ ತುಂಬಾ ಟೇಸ್ಟಿ. ಶ್ರೇಯ ಹಾಗೆ ಕಡ್ಕೊಂಡು ತಿನ್ಲಿಗ ತುಂಬ ಚೆನ್ನಾಗಿದೆ. ಇದಷ್ಟು ತೊಳ್ಕೊತೇನೆ ಮೊದಲಿಗೆ. ಈಗ ಮಾವಿನ ಹಣ್ಣಿನ ಹೋಳಿಗೆ ಮಾಡಲಿಕ್ಕೆ ಮೊದಲನೇದಾಗಿ ಒಂದು ಪಾತ್ರೆನ ಇಟ್ಕೊಂಡಿದ್ದೇನೆ. ಅದಕ್ಕೆ ಮುಕ್ಕಾಲು ಬೌಲ್ನಷ್ಟು ಇದು ಬಾಂಬೆ ರವೆ, ಚಿರೋಟಿ ರವೆ ಅಲ್ಲ. ಸ್ವಲ್ಪ ಇದನ್ನು ಫ್ರೈ ಮಾಡ್ಕೋತೇನೆ. ನೀವು ಹಾಗೆ ಆದರೂ ಮಾಡ್ಕೊಳ್ಳಿ, ತುಪ್ಪ ಹಾಕಿ ಆದರೂ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಕೂಡ ಯೂಸ್ ಮಾಡ್ತೇನೆ ಇದಕ್ಕೆ. ನೋಡಿ, ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೋತೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು ನಮಗೀಗ. ಇನ್ನೊಂದು ಕಡೆಯಲ್ಲಿ ಇದಕ್ಕೆ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಕೋತೇನೆ ನಾನು. ನೋಡಿ, ಇಲ್ಲಿ ಇದು ಫ್ರೈ ಆಗಿದೆ ಈಗ ರವೆನ. ಅದಕ್ಕೆ ಕಾಯಿ ತುರಿ, ಇದು ಗೋಂಟು ಕೊಬ್ಬರಿ, ಹಸಿ ಕೊಬ್ಬರಿ ಅಲ್ಲ ಏನಲ್ಲ, ಒಂದು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಕೊಬ್ಬರಿನ ಆ್ಯಡ್ ಮಾಡ್ತಾ ಇದ್ದೀನಿ ಇದೇ ತುಪ್ಪದಲ್ಲಿ. ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ ಕೊಬ್ಬರಿ, ಮತ್ತು ಅದೇ ಸ್ಮೆಲ್ ಬರುತ್ತೆ ನಮಗೆ. ನೋಡಿ, ಇಲ್ಲಿ ಕರೆಕ್ಟಾಗಿ ಎರಡು ಮಿಕ್ಸ್ ಆಗಿದೆ. ಒಂದು ಮೂರು ನಿಮಿಷ ಕೊಬ್ಬರಿ ಹಾಕಿದ ಮೇಲೆ ಫ್ರೈ ಮಾಡಿದರೆ ಸಾಕು. ಇದಕ್ಕೆ ಸಕ್ಕರೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ. ಮಾವಿನ ಹಣ್ಣು ಹಾಕೋದ್ರಿಂದ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಐದು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ ಇಲ್ಲಿ. ನೋಡಿ, ಅದನ್ನು ಕೂಡ ಇದರೊಟ್ಟಿಗೆ ನಾನೀಗ ಮಿಕ್ಸ್ ಮಾಡ್ಕೋತೇನೆ. ಹಾಗೆ ಇಲ್ಲಿ ನೋಡಿ, ಈಗ ಮಾವಿನ ಹಣ್ಣು, ಎರಡು ಮಾವಿನ ಹಣ್ಣನ್ನು ನಾನಿಲ್ಲಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೇನೆ. ತೆಗೆದು ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೇನೆ. ಸ್ಲೋ ಉರಿಯಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಈ ಥರ. ನೋಡಿ, ಸ್ಲೋ ಉರಿಯಲ್ಲಿ ಗ್ಯಾಸನ್ನು ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗಬೇಡಿ, ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಿಮಗೆ ನೀರು ಬೇಕು ಅನಿಸಿದರೆ ಹಾಕ್ಕೊಳ್ಳಿ, ಬೇಡ ಅನಿಸಿದರೆ ಬಿಡಿ. ನಾನಿಲ್ಲಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತೇನೆ. ಇದು ರವೆ ಎಲ್ಲ ಬೇಯಬೇಕಲ್ಲ, ಮಾವಿನ ಹಣ್ಣಿಂದ ಏನಿತ್ತು ಅದಕ್ಕೆ ಬಿಸಿ ನೀರು, ಕಾಯಿಸಿಟ್ಟಿರುವಂಥ ಬಿಸಿ ನೀರನ್ನೇ ಹಾಕ್ತಾ ಇದ್ದೀನಿ. ರವೆ ಕರೆಕ್ಟಾಗಿ ಬೇಯಬೇಕಲ್ಲ ನಮಗೆ, ಅದಕ್ಕಾಗಿ ನೋಡಿ ಇದು ಕುದಿಬೇಕೀಗ ಚೆನ್ನಾಗಿ. ನೀರು ಜಾಸ್ತಿ ಹಾಕೋಕೆ ಹೋಗಬೇಡಿ, ಹದ ತಪ್ಪುತ್ತೆ. ನೋಡಿ, ಈ ಹದದಲ್ಲಿ ಚೆನ್ನಾಗಿ ಕುದಿಬೇಕು. ಇದು ರವೆ ಬೇಯಬೇಕಲ್ಲ, ನಮ್ಗೆ ಗಟ್ಟಿಯಾಗಿ ಉಳಿಬಾರ್ದು, ಅದಕ್ಕಾಗಿ. ನೋಡಿ, ಇದರಲ್ಲಿ ಏನು ಕಪ್ ಕಪ್ ಅಂಥೇಳಿ ಕೇಳ್ಬೋದು. ಕೊಬ್ಬರಿ, ಅದು ನಾವು ಕೊಬ್ಬರಿ ಏನು ಮಿಕ್ಸಿ ಮಾಡಿ ಹಾಕಿದ್ವಲ್ಲ ಅದು. ಕೊಬ್ಬರಿ ಮೇಲ್ಗಡೆದು ಸಿಪ್ಪೆ ತೆಗೆದು ಕೂಡ ಹಾಕೋಬೋದು ನೀವು, ಬ್ಲ್ಯಾಕ್ ಕಲರ್ದು. ನಾನಿಲ್ಲಿ ಹಾಗೆ ಹಾಕಿದ್ದೇನೆ. ಮತ್ತು ನಿಮಗೆ ನೀರು ಇಷ್ಟ ಇಲ್ಲ ಅನ್ನೋರು ಮಾವಿನ ಹಣ್ಣನ್ನೇ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಅದು ಕೂಡ.
ಈ ಸಮಯದಲ್ಲಿ ನಾನು ಏಲಕ್ಕಿ ಪೌಡರನ್ನು ಹಾಕ್ತೇನೆ ಸ್ವಲ್ಪ. ತುಂಬ ಚೆನ್ನಾಗಿರುತ್ತೆ ನೋಡಿ ಏಲಕ್ಕಿ ಪೌಡರು. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಇದನ್ನು ಕೂಡ ಮಿಕ್ಸ್ ಮಾಡ್ಕೋತೇನೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಗ್ಯಾಸನ್ನು ಕೂಡ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಗಟ್ಟಿ ಬರುತ್ತೆ ನಮಗೆ ಆರಿದ ಮೇಲೆ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ಇದಕ್ಕೆ ಹೊರಗಡೆದು ಹಿಟ್ಟು ರೆಡಿ ಮಾಡ್ಕೊತೇನೆ. ನೋಡಿ, ಇಲ್ಲಿ ಒಂದು ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಮಾಮೂಲಿಯಾಗಿ ಹೂರಂದು ಹೋಳಿಗೆಗೆ ಯಾವ ಥರ ಕಲಿಸ್ತಿರಲ್ಲ ಅದೇ ಥರ ಕಲಸಿದ್ರೆ ಆಯ್ತು. ನಾನು ಸ್ವಲ್ಪ ಇಲ್ಲಿ ಅರಿಶಿನ ಹುಡಿ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ನೋಡಿ, ಸಾಕು. ಈಗ ಇಷ್ಟನ್ನು ನಾನು ಮಿಕ್ಸ್ ಮಾಡಿ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ ಎಲ್ಲವನ್ನು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹೋಳಿಗೆ ಹಿಟ್ಟು ಯಾವ ಥರ ಕಲಿಸ್ತೀವಿ ನೋಡಿ ಆ ಥರ ಕಲಿಸ್ಕೊಂಡ್ರೆ ಆಯಿತು. ಒಂದು ಹತ್ತು ನಿಮಿಷದವರೆಗೂ ಬಿಡಬೇಕಾಗತ್ತೆ. ನೋಡಿ, ನಾನು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದೆ ಮೇಲ್ಗಡೆಯಿಂದ, ಅದು ತೋರಿಸ್ಲಿಕ್ಕಾಗಲಿಲ್ಲ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಿಟ್ಟನ್ನು ನಾನು ನೆನಿಲಿಕ್ಕೆ ಬಿಡ್ತೇನೆ. ಇಲ್ಲಿ ಈ ಥರ ಈಗ ಹೂರ್ಣ ಎಷ್ಟು ಗಟ್ಟಿಯಾಗಿದೆಯಲ್ಲ, ಇದನ್ನು ನಾವೇನು ಮಾಡಬೇಕಂದ್ರೆ ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೋಬೇಕಾಗತ್ತೆ. ನೋಡಿ, ಕೈಗೆ ಎಣ್ಣೆ ಹಚ್ಕೊಂಡು ಎಲ್ಲ ಚೆನ್ನಾಗಿ ಮಿದ್ಕೋಬೇಕಾಗತ್ತೆ. ನಮಗೆ ಎಷ್ಟೆಷ್ಟು ಉಂಡೆ ಬೇಕು ನೋಡಿ ಅಷ್ಟಟ್ಟ ಉಂಡೆಗಳನ್ನಾಗಿ ಕಟ್ಕೋಬೇಕು. ನೋಡಿ, ಇಷ್ಟು ನನಗೆ ಸಾಕು. ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಕಟ್ಟಿ ಇಟ್ಕೋತೀನಿ ಎಲ್ಲವನ್ನು ಇದೇ ರೀತಿ. ನೋಡಿ, ಎಲ್ಲ ಉಂಡೆ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಹೂರ್ಣ ಕೂಡ ರೆಡಿಯಾಗಿದೆ. ಸಾರಿ, ಹಿಟ್ಟು ಹಿಟ್ಟು ನೆನೆದಿದೆ ಆಲ್ರೆಡಿ ನಮಗೆ. ಈ ಥರ ಇದನ್ನು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಮಿದ್ಕೋಬೇಕಾಗತ್ತೆ. ನೋಡಿ, ಈಗ ಚೆನ್ನಾಗಿ ಹಿಟ್ಟು ಕೂಡ ನೆನೆದ್ಬಿಟ್ಟಿದೆ ನೋಡಿ. ನೋಡಿ, ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರನ್ನು ತಗೊಳ್ಳಿ. ಬಟರ್ ಪೇಪರ್ ಇಲ್ಲ ಅಂದರೆ ಎಣ್ಣೆ ಪೇ ಎಣ್ಣೆ ಕವರ್ ಇರ್ತಲ್ಲ ಅದನ್ನಾದ್ರೂ ತಗೊಳ್ಳಿ. ನಾನು ಇಲ್ಲಿ ತಗಡು ತೊಗೊಂಡಿದ್ದೇನೆ. ನಾವು ಉತ್ತರ ಕರ್ನಾಟಕದವರೆಲ್ಲ ತಗಡು ಇರುತ್ತೆ ನಮಗೆ ಹೋಳಿಗೆ ಮಾಡಲಿಕ್ಕೆ ತುಂಬಾ ಈಜಿ. ಇದರಲ್ಲಿ ಎಷ್ಟು ಬೇಕು ಅಷ್ಟು ಹಿಟ್ಟನ್ನು ಕೂಡ ನಾನಿಲ್ಲಿ ತಗೊಳ್ತೇನೆ. ನೋಡಿ, ಇಲ್ಲಿ ಒಂದಿಷ್ಟು ಹಿಟ್ಟು ತೊಗೊಂಡಿದ್ದೇನೆ. ನಾನು ಈ ಥರ ಮಾಡ್ಕೊತೇನೆ ಕೈಯಲ್ಲೇ.
ನಿಮಗೆ ಯಾವ ಥರ ಬರುತ್ತೆ ಆ ಥರ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಉಂಡೆನ ತಗೊಂಡು ಇದರೊಳಗಡೆ ಇಟ್ಕೋತೀನಿ ನೋಡಿ. ಇಷ್ಟು ನಾವು ಈ ಥರ ಮಾಡ್ತೇವೆ. ನಿಮಗೆ ಬರದೇ ಇದ್ದರೆ ಈ ಥರನೂ ಮಾಡ್ಕೋಬೋದು, ನಮಗೆ ಆ ಥರ ಹೈದಾಗಲ್ಲ ಫ್ರೆಂಡ್ಸ. ನೋಡಿ, ಇದೆಲ್ಲ ಹೂರ್ಣ ಒಳಗಡೆ ಹೋಗಬೇಕು. ಈ ಥರ ಮೇಲ್ಗಡೆ ಸ್ವಲ್ಪ ಬಂದದ್ದು ಜಾಸ್ತಿ ಆದರೆ ಏನಾದರೂ ತಕ್ಕೊಳ್ಳಿ. ಇದು ಕರೆಕ್ಟಾಗಿದೆ ನಮಗೆ, ಜಾಸ್ತಿ ಏನಿಲ್ಲ, ಕರೆಕ್ಟಾಗಿದೆ. ನೋಡಿ, ಇಲ್ಲಿ ಸ್ವಲ್ಪ ತಗಡಿಗೆ ಎಣ್ಣೆ ಹಚ್ಚಿ ಈ ಥರ ನಾವು ಇದಕ್ಕೂ ಎರಡು ಸೈಡು ಎಣ್ಣೆ ಹಚ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ನೀವು ಈ ಥರ ಬೇಕಾದರೂ ತಟ್ಕೊಳ್ಳಿ. ಇಲ್ಲ ಈ ಥರ ನಮಗೆ ತಟ್ಟೋದಿಕ್ಕೆ ಆಗಲ್ಲ ಅಂದರೆ ಲಟ್ಟಣಿಗಿರತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಿಮಗೆ ಹೇಗೆ ಬೇಕೋ ಆ ಶೇಪಲ್ಲಿ ಇದನ್ನು ಇದನ್ನು ಮಾಡ್ಕೊಳ್ಳಿ. ಹೋಳಿಗೆ ಯಾವ ಥರ ತಿಳ್ತಿ ನೋಡಿ, ಆ ಥರ ಚಿಕ್ಕ ಚಿಕ್ಕದಾಗಿ ತಿಳ್ಕೊಳ್ಳಿ. ನೋಡಿ, ಇಷ್ಟನ್ನು ನನಗೆ ಸಾಕು. ನೋಡಿ, ದೋಸೆ ಹಂಚು ಹಂಚು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೇನೆ ನಾನಿಲ್ಲಿ ಹೋಳಿಗೆ ಹಾಕಲಿಕ್ಕೆ. ಇದಕ್ಕೆ ಬೇಕಾದ್ರೆ ಸ್ವಲ್ಪ ಎಣ್ಣೆ ಅಥವಾ ನಿಮಗೆ ತುಪ್ಪ ಏನಾದರೂ ಬೇಕನ್ಸಿದ್ರೆ ತುಪ್ಪ ಹಾಕೊಳ್ಳಿ. ಇದ್ರ ಮೇಲೆ ಈಗ ನಾನು ಮಾಡಿಟ್ಟಿರುವಂಥ ಹೋಳಿಗೆನ ಹಾಕ್ತೇನೆ. ನೋಡಿ, ಇಲ್ಲಿ ಈ ಥರ ತಗೊಂಡು ನೀವು ಹಾಕೋಬೋದು. ನೋಡಿ, ಮೊದಲಿಗೆ ಸ್ವಲ್ಪ ಸ್ಲೋ ಉರಿ ಇಟ್ಟು ನಾನಿಲ್ಲಿ ಬೇಯಿಸ್ಕೋತೇನೆ. ನಂತರ ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಬೇಯಿಸ್ತೇನೆ. ನೋಡಿ, ಈಗ ಇದನ್ನು ತಕ್ಕೋ ತೆಗಿತೇನೆ. ನೋಡಿ, ಈಸಿಯಾಗಿ ಬಂದುಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಪರಿಮಳ ಅಂತೂ ಮಾವಿನ ಹಣ್ಣಿಂದು ಸೂಪರಾಗಿ ಬರ್ತಾಯಿದೆ ಫ್ರೆಂಡ್ಸ. ನಿಮಗೆ ಇನ್ನೂ ಎಣ್ಣೆ ಏನಾದರೂ ಅಥವಾ ತುಪ್ಪ ಬೇಕಂದರೆ ಈ ಥರ ಮೇಲ್ಗಡೆಯಿಂದ ಹಾಕ್ಕೊಳ್ಳಿ. ಜಾಸ್ತಿ ಏನು ಹಾಕ್ಲಿಕ್ಕೆ ಹೋಗ್ಬೇಡಿ, ಅದು ಕೂಡ ಓವರ್ ಆದರೆ ಚೆನ್ನಾಗಿರಲ್ಲ. ಅದಕ್ಕಾಗಿ ನೋಡಿಕೊಂಡು ಕಮ್ಮಿನ ಹಾಕಿದರೆ ಒಳ್ಳೆಯದು. ನೋಡಿ, ಈ ಸೈಡ್ ಕೂಡ ನೋಡ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ನಾನು ಇದನ್ನು ಒಂದು ತಟ್ಟೆಗೆ ತಕೊಂಡ್ಬಿಡ್ತೇನೆ. ನೋಡಿ, ಮಾವಿನ ಹಣ್ಣಿನ ಹೋಳಿಗೆ ಯಾವ ಥರ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಮಾವಿನ ಹಣ್ಣಿನ ಹೋಳಿಗೆ ಅಂತೂ ತುಂಬಾ ಚೆನ್ನಾಗಿ ಮಸ್ತಾಗಿ ಬಂದಿದ್ದಾವೆ, ಸಖತ್ತಾಗಿದ್ದಾವೆ. ನನಗಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ. ಈ ಥರ ನೀವು ಒಮ್ಮೆ ಮಾವಿನ ಹಣ್ಣಿನ ಹೋಳಿಗೆ ಮಾಡ್ಕೊಳ್ಳಿ. ನೋಡಿ ಹೇಗೆ ಬಂದಿದ್ದಾವೆ ಅಂತ, ಮಸ್ತಾಗಿದ್ದಾವೆ. ಈ ಥರ ತುಂಬ ಚೆನ್ನಾಗಿ ತುಪ್ಪ ಹಚ್ಕೊಂಡು ತಿಂದರೆ ವಾವ್, ಸೂಪರ್ ಅಂದರೆ ಸೂಪರು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್.